ಒಂದು ಸಂಸ್ಥೆಯನ್ನು ಮಾಡಬೇಕಾದಾಗ ಮಾಡಿದ ಮೇಲೆ ಸಹಜವಾಗಿಯೇ ಆ ಸಂಸ್ಥೆಯನ್ನು ನೋಂದಣಿ ಮಾಡ್ತಕ್ಕಂಥ ಪರಂಪರೆ ಇದೆ. ಆದರೆ RSS ಇವತ್ತಿನ ತನಕವೂ ಕೂಡ ಈ ದೇಶದ ಏನು ಸಹಕಾರಿ ಇಲಾಖೆ ಕಾಯ್ದೆಗೆ ಅನುಗುಣವಾಗಿ ಅದು ಒಂದು ನೋಂದಣಿ ಆಗಬೇಕಂತ ಸಂಸ್ಥೆ ಆಗಬೇಕಾಗಿದೆ. ಈ ತನಕನೂ ಈ ಸಂಸ್ಥೆ ನೋಂದಣಿ ಆಗಿಲ್ಲ. ಹೀಗಾಗಿ ಈ ದೇಶದ ಕಾನೂನುಗಳು ಏನದಾವಲ್ಲ, ಸಹಕಾರ ಸಂಘದ ಕಾನೂನುಗಳು ಏನದಾವಲ್ಲ, ಆ ಕಾನೂನು ಅಡಿ ಒಳಗಡೆ ಈ ಸಂಘಟನೆ ಅದರ ವ್ಯಾಪ್ತಿ ಒಳಗಡೆ ಬರುವುದಿಲ್ಲ ಅನ್ನುವಂಥ ಆಲೋಚನೆಯನ್ನು ಕೂಡ ನಾವು ನಿಮ್ಮ ಎದುರುಗಡೆ ಹೇಳ್ಬೋದು. ಅಂದರೆ ಈ ಸಂಘಟನೆ ಈ ತನಕ ಯಾಕೆ ನೋಂದಣಿ ಆಗಿಲ್ಲ ಅನ್ನುವಂಥದ್ದು ಪ್ರಶ್ನೆ ಬಂದರೆ, ಅದಕ್ಕೆ ನಾನು ದೇಶಕ್ಕಿಂತ ನಾನು ದೊಡ್ಡದು ಅನ್ನುವಂಥ ಪರಿಕಲ್ಪನೆ ಇತ್ತೋ ಏನೋ ಅಂತ ತಿಳ್ಕೊಂಡು, ಈ ದೇಶಕ್ಕೆ ಅಧೀನತೆಗೊಳಪಟ್ಟರೆ, ದೇಶ ನನಗಿಂತ ಶ್ರೇಷ್ಠ ಅಂತ ಅಂದ್ಕೊಂಡ್ರೆ ಅಂಥ ಸಂಘಟನೆ ಮನೋಭಾವ ಬೇರೆ ಇರ್ತದೆ. ಅಂದರೆ ದೇಶನೇ ದೊಡ್ಡದು ಅಂತಂದಾಗ ದೇಶದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಮತ್ತು ಸರ್ಕಾರ ರೂಪಿಸ್ತಕ್ಕಂಥ ಕಾಯ್ದೆಗಳೇನದವಲ್ಲ, ಅಥವಾ ಈ ಸರ್ಕಾರ ರೂಪಿತವಾಗಲಿಕ್ಕೆ ಒಂದು ನಮ್ಮ ಸಂವಿಧಾನ ಏನಿದೆಯಲ್ಲ, ಸಂವಿಧಾನದ ಕಾಯ್ದೆಗೆ ಬದ್ಧವಾಗಿ ಈ ಸಂಸ್ಥೆ ಕಾರ್ಯನಿರ್ವಹಿಸಬೇಕಾಗ್ತದೆ. ಆ ಸಂಸ್ಥೆ ನೋಂದಣಿ ಆಗದೇ ಇದ್ದಾಗ, ಅಂದರೆ ಅದಕ್ಕೆ ಸರ್ಕಾರ ಅಂದರೂ ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ, ಸಹಕಾರ ಸಂಘಗಳ ಕಾಯ್ದೆಗಳು ಅನ್ನೋದ್ರ ಬಗ್ಗೆ ಕೂಡ ಅದಕ್ಕೆ ಗೌರವ ಇಲ್ಲ, ದೇಶ ಅನ್ನೋದಕ್ಕೇ ಗೌರವ ಇಲ್ಲ, ಆಮೇಲೆ ಸಂವಿಧಾನ ಅದರ ಅಡಿಯೊಳಗೆ ಬರ್ತದೆ ಅನ್ನೋದ್ರ ಬಗ್ಗೆ ಗೌರವ ಇಲ್ಲ. ಹಾಗೆ ಅಗೌರವ ತೋರಿಸುವ ಕಾರಣಗಳಿಗಾಗಿಯೇ, ಈ ದೇಶದ ಸಂವಿಧಾನಕ್ಕೆ ಅಗೌರವ ತೋರಿಸುವ ಕಾರಣಕ್ಕಾಗಿಯೇ, ಮತ್ತು ಈ ದೇಶದ ಕಾನೂನುಗಳಿಗೆ ಅಗೌರವ ತೋರಿಸುವ ಕಾರಣಗಳಿಗಾಗಿಯೇ, ಈ ದೇಶದ ಸಂವಿಧಾನಕ್ಕೆ ಅಗೌರವ ತೋರಿಸುವ ಕಾರಣಗಳಿಗಾಗಿಯೇ ಈ RSS ಸಂಘಟನೆ ಇನ್ನೂ ತನಕ ಅದು ನೋಂದಣಿ ಆಗದಂಥ ಸಂಸ್ಥೆ ಅಂತ. ಹೀಗಾಗಿಯೇ ಈ 100 ವರ್ಷದ ಈ ಸಂಘಟನೆಗೆ 100 ವರ್ಷದಿಂದ ಅದು ಏನು ಕೆಲಸ ಮಾಡ್ತದೆ ಮತ್ತು ಅದಕ್ಕೆ ಬರ್ತಕ್ಕಂಥ ಹಣಕಾಸು ಏನು, ಎಲ್ಲಿಂದ ಬರ್ತದೆ, ಯಾವುದು ಬರ್ತದೆ, ಯಾವುದಕ್ಕೂ ಲೆಕ್ಕಿಲ್ಲ. ಸಾರ್ವಜನಿಕವಾಗಿ ಒಂದು ಸಾರ್ವಜನಿಕವಾದಂಥ ಸಂಸ್ಥೆ ಅದಾಗಿ ಅಂತ ನಾವು ಪರಿಗಣಿಸೋದಾದರೆ ಸಾರ್ವಜನಿಕಕ್ಕೆ ಒಂದು ರೆಸ್ಪಾನ್ಸ್ ಆಗಬೇಕಲ್ಲ, ಜವಾಬ್ದಾರಿ ಆಗಬೇಕಲ್ಲ. ಜವಾಬ್ದಾರಿ ಆಗಬೇಕಾದ್ರೆ ಈ 100 ವರ್ಷದೊಳಗಡೆ ನಡ್ಕೊಂಡು ಬಂದಂಥ ಈ ಸಂಸ್ಥೆಗೆ ಎಲ್ಲಿಂದ ಹಣ ಬರ್ತದೆ, ಯಾರು ಕೊಡ್ತಾ ಇದ್ದಾರೆ, ಅಥವಾ ಅದ್ರದ್ದು ಏನು, ಅವೆಲ್ಲವೂ ಕೂಡ ಆ ವಹಿವಾಟುಗಳ ಆಚೆಗೆ ನಿಂತುಕೊಳ್ಬೇಕು ಅಂತ ಅನ್ನೋಕೊಂಡಾನೆ, ಈ ಅಡಿಟು ಇತ್ಯಾದಿಗಳ ಆಚೆಗೆ ನಿಂತ್ಕೊಂಡು ಬರಬೇಕು ಅಂತಾನೆ, ಎಲ್ಲಿಂದ ಹಣ ಬರ್ತದೆ ಇತ್ಯಾದಿ ಮಾಹಿತಿಗಳನ್ನ ಯಾವುದೂ ಕೊಡಬಾರ್ದು ಅನ್ನೋಂಥ, ಈ ಸರ್ಕಾರಕ್ಕೆ ಕೊಡಬಾರ್ದು ಅನ್ನೋ ಕಾರಣಗಳಿಗಾಗಿಯೇ ಈ ಸಂಸ್ಥೆ ಇನ್ನೂ ಕೂಡಿಗೆ ನೋಂದಣಿಯಾಗಿಲ್ಲ ಅನ್ನೋದು ಭಾಳ ಸ್ಪಷ್ಟ ಆಗ್ತದೆ.
ಯಾವತ್ತಾದರೂ ಈ 100 ವರ್ಷದ ಅವಧಿ ಒಳಗಡೆ ಈ ಸಂಘಟನೆ ಯಾವುದಾದ್ರೂ ಒಂದು ವರ್ಷದೊಳಗಡೆ ನನ್ನ ಸಂಘಟನೆಗೆ ಬೇರೆ ಬೇರೆ ಇವರಿಂದ ಸಹಾಯ ಮಾಡಿರ್ಬೋದು, ಈ ದೇಶದೊಳಗಡೆ ಇದ್ದಂಥವ್ರು ಸಹಾಯ ಮಾಡಿರ್ಬೋದು, ಬೇರೆ ದೇಶದೊಳಗಡೆ ಇದ್ದಂಥವ್ರು ಸಹಾಯ ಮಾಡಿರ್ಬೋದು, ಅದು ಸಂಸ್ಥೆಗಳು ಸಹಾಯ ಮಾಡಿರ್ಬೋದು. ಆ ಪ್ರಕಾರ ಬಂದಾಗ ನಾನು ನಮ್ಮ ಈ ವಾರ್ಷಿಕ ಇದ್ರೊಳಗಡೆ ಎಲ್ಲಿಂದ ಹಣ ಬಂತು ಮತ್ತು ಹೇಗೆ ಎದಕ್ಕೆ ಖರ್ಚಾಯಿತು, ಯಾವುದು ಯಾರಿಗೂ ಲೆಕ್ಕ ಕೊಡುವಂಥ ಕೆಲಸಗಳನ್ನು ಈ ತನಕ ಮಾಡಿಲ್ಲ. ಅದು ನೋಂದಣಿ ಆಗದಂಥ ಸಂಸ್ಥೆ ಆಗಿರೋದ್ರಿಂದ ಹೀಗಾಗ್ತದೆ. ಮತ್ತು ಈ ದೇಶದ ಸಹಕಾರ ಸಂಘದ ಕಾಯ್ದೆ ಏನಿದೆಯಲ್ಲ, ಸರ್ಕಾರಗಳು ಕೂಡ ಈ ಯಾಕೆ ಈ ಸಂಸ್ಥೆಯನ್ನು ನೋಂದಣಿ ಮಾಡಿಲ್ಲ ಅಂತ ಕೇಳ್ತಕ್ಕಂಥ ಪ್ರಯತ್ನ ಈ ತನಕ ಕೂಡ ಮಾಡಿಲ್ಲ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಹೀಗಾಗಿ ಇದೊಂದು ಸಂವಿಧಾನವನ್ನು ಮಾನ್ಯತೆ ಮಾಡಲಾರ್ದ, ಈ ದೇಶ ಕಾಯ್ದೆಗಳನ್ನು ಮಾನ್ಯತೆ ಮಾಡಲಾರ್ದ, ಗೌರವಿಸಲಾರ್ದ, ಈ ದೇಶವನ್ನೇ ಗೌರವಿಸಲಾರ್ದ ಸಂಘಟನೆಯಾಗಿ RSS ಇದೆ ಅಂತ ನಾವು ಗಮನಿಸ್ತಾ ಇದ್ವಿ. ಯಾಕೆಂದರೆ ಕಳೆದ 50 ವರ್ಷಗಳಿಂದ ಅದು ಸಂವಿಧಾನದ ರಾಷ್ಟ್ರಧ್ವಜವನ್ನು ತನ್ನ ಕಾರ್ಯಾಲಯದಲ್ಲಿ ಹಾರಿಸಿಲ್ಲ. ಅದು ಈ ದೇಶದ ಲಾಂಛನಗಳೇನು, ಆ ಲಾಂಛನಗಳನ್ನು ಒಪ್ಕೊಳ್ಳುವುದಕ್ಕೆ ಅದು ತಕರಾರು ತೆಗೆದುವಂಥ ಸಂಘಟನೆ ಅನ್ನೋದನ್ನು ಗಮನಿಸ್ಕೊಳ್ಬೇಕು. ಇದೆಲ್ಲವೂ ಕೂಡ ಕಾರಣಗಳಿದ್ದಾವೆ, ಬರೀ ಒಂದು ವಿಷಯ ಅಂತಲ್ಲ. ನಾವು ಹೇಳ್ತಾ ಇದ್ದೀವಿ ಈ ದೇಶದ ಎಲ್ಲ ಲಾಂಛನಗಳಿದ್ದಾವೆ, ಈ ದೇಶದ ಧ್ವಜವನ್ನೇ ಒಪ್ಕೊಳ್ಳಾರ್ದಂಥ ಇದಕ್ಕೆ ತನ್ನದೇ ಧ್ವಜ ಇದೆ. ಅದಕ್ಕೆ ಯಾವತ್ತೂ ಅದೊಂದು ಈ ದೇಶದ ಏನು ಚತುರ್ವರ್ಣದ ಧ್ವಜ ಏನಿದೆಯಲ್ಲ, ಆ ತ್ರಿವರ್ಣ ಧ್ವಜ ಅನ್ನೋದಲ್ಲ, ಚತುರ್ವರ್ಣದ ಧ್ವಜ ಅದು. ಆ ನಡುವೆ ಒಂದು ಚಕ್ರ ಇರೋದಕ್ಕೂ ಒಂದು ಬಣ್ಣ ಇದೆ ಅದು. ಹೀಗಾಗಿ ಚತುರ್ವರ್ಣದ ಈ ಧ್ವಜ ಏನಿದೆ, ರಾಷ್ಟ್ರಧ್ವಜ ಅನ್ನೋದು ಏನಿದೆಯಲ್ಲ, ಅದು ಯಾವ ಕಾರ್ಯಕ್ರಮದೊಳಗಡೆ ಈ ರಾಷ್ಟ್ರಧ್ವಜವನ್ನು ಇಟ್ಕೊಂಡು ಅದು ಒಂದು ಕಾರ್ಯಕ್ರಮ ಮಾಡಿದೆ. ಅದು ಪದಸಂಚಲನ ಮಾಡ್ತಿದೆಯಲ್ಲ, ಗಣವೇಶಧಾರಿಗಳ ಪದಸಂಚಲನ ಮಾಡ್ತಾ ಇದೆಯಲ್ಲ. ಏನು ಇವತ್ತು ಕರ್ನಾಟಕದ ಆದ್ಯಂತ 100 ವರ್ಷದ ಆಗಿರುವಂಥ ಸಂದರ್ಭದೊಳಗಡೆ ಎಲ್ಲ ಕಡೆ ಪದಸಂಚಲನ ಏನು ಮಾಡ್ತಲ್ಲ ಈ ಸಂಘಟನೆ, ಅಲ್ಲಿ ಒಂದಾದರೂ ಕೂಡ ಈ ದೇಶದ ಏನು ಚತುರ್ವರ್ಣದ ಧ್ವಜ ಇತ್ತ? ಒಂದಾದರೂ ಒಂದು ಧ್ವಜ ಇತ್ತ ಆ ಸಂಘಟನೆ ಹಿಡಿದಿದೆಯಾ ಅದು ಯಾವತ್ತಾದರೂ ಕೂಡ? ಈ ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಹೋಗಿರುವಂಥ ಒಂದೇ ಒಂದು ಉದಾಹರಣೆಯನ್ನು ಕೊಡಲಿ ಅವರು, ಒಂದೇ ಒಂದು ಉದಾಹರಣೆ. ಈ 100 ವರ್ಷದ ಅವಧಿ ಒಳಗಡೆ ಸಾರ್ವಜನಿಕವಾಗಿ ಕಾರ್ಯಕ್ರಮ ಮಾಡಿದಾಗ ರಾಷ್ಟ್ರಧ್ವಜವನ್ನು ಮುಂದೆ ಮಾಡಿ, ರಾಷ್ಟ್ರಧ್ವಜವನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮಗೆ ತೋರಿಸ್ಕೊಡ್ಲಿ, ನಿದರ್ಶನ ಅದು ಕೊಡಲಿ. ಅದು ಅಂದರೆ ಇದು ರಾಷ್ಟ್ರಧ್ವಜಗಳಿಗೆ ಗೌರವ ಇಲ್ಲ ಅಂದರೆ ಅದು ಮೊದಲನೇ ಅದು ಇದೆ. ಅಂದರೆ ಇದಕ್ಕೆ ನಾನು ಎಲ್ಲದಕ್ಕಿಂತ ದೊಡ್ಡದು, ಈ ದೇಶದ ಸಂವಿಧಾನಕ್ಕಿಂತ ದೊಡ್ಡದು, ಈ ದೇಶಕ್ಕಿಂತ ದೊಡ್ಡದು, ಈ ಸರ್ಕಾರಗಳಿಗಿಂತ ದೊಡ್ಡದು ಅನ್ನುವಂಥ ಈ ತಿಳುವಳಿಕೆ ಇದೆಯಲ್ಲ, ಈ ಥರದ ಒಂದು ಧೋರಣೆ ಏನಿದೆಯಲ್ಲ, ಈ ಧೋರಣೆಯನ್ನು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಆ ಪ್ರಶ್ನೆ ಮಾಡಿರೋ ಕಾರಣಗಳಿಗೆ ಯಾರಾದರೂ ಪ್ರಶ್ನೆ ಮಾಡಿದ್ರು, PriyankKharge ಅವರು ಇತ್ತೀಚೆಗೆ ಒಂದು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದೊಳಗೆ RSS ಸಂಘಟನೆಯನ್ನು ನಿಷೇಧ ಮಾಡಿ ಅಂತ ಏನೂ ಇಲ್ಲ ಅದರೊಳಗಡೆ.
ನಿಷೇಧ ಮಾಡಿ ಅನ್ನೋದು ಇಲ್ಲವೇ ಇಲ್ಲ. ಅದು ಯಾವ ಸಾರ್ವಜನಿಕ ಸ್ಥಳಗಳಿದ್ದಾವೋ, ಶಾಲೆಗಳಿದ್ದಾವೋ, ಅಥವಾ ಸಾರ್ವಜನಿಕವಂತ ಮೈದಾನಗಳಿದ್ದಾವೋ ಅಲ್ಲೇ ಈ ಸಂಘಟನೆ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧಿಸ್ತಕ್ಕಂಥ ಕೆಲಸ ಮಾಡ್ರಿ ಅಂತ ಹೇಳಿದ್ದು. ಅದು ತಪ್ಪದು. ಹಾಗೆ ಮಾಡಿದ ಕಾರಣಗಳಿಗಾಗಿ ಅವ್ರ ಮೇಲೆ ವೈಯಕ್ತಿಕವಂಥ ದಾಳಿಯನ್ನು ಮಾಡ್ತಕ್ಕಂಥ, ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದಲ್ಲ ಅದು. ಈ ತನಕ RSS ಏನು ಸಂಘಟನೆಯವರು, ಅವರು ಸರ್ಸಂಚಾಲಕರು ಅಂತ ಏನು ಕರಿತೀವಿ, ಅಥವಾ ಅದರದ್ದು ರಾಷ್ಟ್ರೀಯ ಸರ್ಸಂಚಾಲಕರಾಗಲಿ, ದಕ್ಷಿಣ ಪ್ರಾಂತ್ಯದ ಸರ್ಸಂಚಾಲಕರಾಗಲಿ, ಅಥವಾ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಸರ್ಸಂಚಾಲಕರಾಗಲಿ, ಅಥವಾ RSS ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರಾದರೂ ಒಬ್ಬರು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಕೆಲಸ ಮಾಡಿದಾರಾ? ಯಾರು ಕೂಡ ಮಾಡಿಲ್ಲ. ಮಾಡ್ತಕ್ಕಂಥದ್ದು ಏನು ಅಂತಂದರೆ, ಅವರು ಏನು BJP ಎಲ್ಲಿ ನಾಯಕರಿಂದ ಅವರು ಪ್ರತಿಕ್ರಿಯಿಸ್ತಕ್ಕಂಥದ್ದು. ಮತ್ತು RSS ಹೇಳ್ತಕ್ಕಂಥದ್ದು ಒಂದು ಮಾತು ಏನು ಅಂತಂದರೆ, ನಾವು ಏನು RSS ಅನ್ನುವಂಥದ್ದು ಒಂದು ಸಾಂಸ್ಕೃತಿಕ ಸಂಘಟನೆ, ರಾಜಕೀಯ ಸಂಘಟನೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಜಕೀಯ ಸಂಘಟನೆ ಅಲ್ಲ ಅಂತಂದರೆ ಒಂದು ರಾಜಕೀಯ ಸಂಘಟನೆಯವರು ಆ RSS ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾರೆ? ಮತ್ತು ವೈಯಕ್ತಿಕವಂತ ದಾಳಿ ಯಾಕೆ ಮಾಡ್ತಾರೆ? ಪ್ರಿಯಾಂಕ್ ಖರ್ಗೆ ಎತ್ತಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಕೆಲಸ ಮಾಡಿದರೆ ಹೌದಪ್ಪ, ಅದು ಒಂದು ಸಂವಾದ ಚರ್ಚೆ ಅಂತ ನಾವು ಹೇಳ್ಬೋದು. ಅದನ್ನು ಮಾಡದೇ ಅವರು ಎತ್ತಿರುವಂಥ ಪ್ರಶ್ನೆಗಳಿಗಾಗಿ ವೈಯಕ್ತಿಕವಂತ ಬೆದರಿಕೆ ಒಡ್ಡತಕ್ಕಂಥದ್ದು, ವೈಯಕ್ತಿಕವಂತ ನಿಂದನೆ ಮಾಡ್ತಕ್ಕಂಥದ್ದು, ಇದು ಏನಿದೆಯಲ್ಲ, ಇದು ನಮ್ಮ ದೇಶದ ಸಂವಿಧಾನಾತ್ಮಕವಾದಂಥ ನಡೆಯಲ್ಲ, ಅದು ಸಂವಿಧಾನ ವಿರೋಧಿಯಾದಂಥ ನಡೆ. ಹೀಗಾಗಿಯೇ ನಾವು ಈ ದೇಶದ ಪ್ರಜೆಗಳಾದಂಥ ನಾವು ಈ ದೇಶದೊಳಗಡೆ ಇರುವಂಥ ಎಲ್ಲ ಕಾಯ್ದೆಗಳನ್ನು ಸಂವಿಧಾನಕ್ಕೆ ಒಪ್ಪಿತವಾಗಿ ಕೆಲಸ ಮಾಡಬೇಕಾಗ್ತದೆ. ಎಲ್ಲ ಸಂಘಟನೆಗಳು ಕೂಡ ದೇಶದ ಸಂವಿಧಾನದ ಅಡಿ ಒಳಗಡೆ ಕಾರ್ಯನಿರ್ವಹಿಸಬೇಕಾಗ್ತದೆ, ಸರ್ಕಾರದ ಅಡಿ ಒಳಗಡೆ ಕಾರ್ಯನಿರ್ವಹಿಸಬೇಕಾಗ್ತದೆ. ನಾನು ಸರ್ಕಾರದ ಆಚೆಗಿರ್ತೇನೆ, ನಾನು ಸಂವಿಧಾನದ ಆಚೆಗಿರ್ತೇನೆ ಅನ್ನುವಂಥ ಈ ಥರದ ಧೋರಣೆ ಏನಿದೆಯಲ್ಲ, ಇದು ದೇಶದ್ರೋಹದ ಕೆಲಸ ಆಗ್ತದೆ, ರಾಷ್ಟ್ರದ್ರೋಹದ ಕೆಲಸ ಆಗ್ತದೆ. ಆ ರಾಷ್ಟ್ರದ್ರೋಹದ ಪಟ್ಟವನ್ನು ಹೊತ್ತುಕೊಳ್ಳೋದಾದರೆ ಈ ಸಂಘಟನೆ ಮೇಲೆ ಕ್ರಮ ಕೈಗೊಳ್ಳಬೇಕಾದಂಥ ಅಗತ್ಯ ಇರ್ತದೆ ಅನ್ನೋದು ಗಮನಿಸಬೇಕು. ಇಲ್ಲೇ ನಮ್ಮ ಪಕ್ಕದೊಳಗಡೆ ದಕ್ಷಿಣ ಭಾರತದ ರಾಜ್ಯ ಆಗಿರ್ತಕ್ಕಂಥ ತಮಿಳುನಾಡಿನಲ್ಲಿ ಆ ಥರದ ನಿರ್ಬಂಧಗಳಿದ್ದಾವೆ. ಯಾವುದೇ ಸಾರ್ವಜನಿಕವಾದಂಥ ಇವುಗಳಿಗೆ ಇಂಥ ಇದಕ್ಕೆ ಅವಕಾಶ ಮಾಡಿಕೊಡಲ್ಲ. ಬರೀ ನಾವು ಇದು ಒಂದು ಅಂತಲ್ಲ, ಎಲ್ಲ ಧಾರ್ಮಿಕ ಸಂಘಟನೆಗಳು, ಕೋಮುವಾದಿ ಸಂಘಟನೆಗಳು ಕೂಡ ಈ ಥರ ಸಾರ್ವಜನಿಕವಾದಂಥ ಸ್ಥಳಗಳನ್ನು ಬಳಕೆ ಮಾಡಿಕೊಳ್ಳಾರ್ದಂಥ ರೀತಿ ಒಳಗಡೆ ಒಂದು ಕಾಯ್ದೆಯನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದನ್ನೇ ನಾವು ಒತ್ತಾಯಿಸ್ತಾ ಇದ್ದೀವಿ. ಬರೀ RSS ಮಾತ್ರ ಅಲ್ಲ, ಎಲ್ಲ ಸಂಘಟನೆಗಳ ಬಗ್ಗೆ ಕೂಡ ನಾವು ಹೇಳ್ತೀವಿ. ನಾವು ಈ ಕರ್ನಾಟಕ ಸರ್ಕಾರ ಇಡೀ ರಾಜ್ಯದಾದ್ಯಂತ ಈ ಪದಸಂಚಲನಕ್ಕೆ ಅವಕಾಶ ಮಾಡಿಕೊಡ್ತಲ್ಲ, ಗಣವೇಷಧಾರಿಗಳ ಸಂಚಲನ ಮಾಡ್ತಲ್ಲ, ಅದು ನಾನು ಈ ಸರ್ಕಾರ ಯಾವ ಕಡೆ ಹೊಂಟಿದೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ ಕರ್ನಾಟಕದೊಳಗಡೆ ಏನು ಕಾಂಗ್ರೆಸ್ ಸರ್ಕಾರ ಇದೆಯೋ ಅಥವಾ ಬೇರೆ ಸರ್ಕಾರ ಇದೆ, BJP ಸರ್ಕಾರ ಇದೆಯೋ ಅನ್ನುವಂಥ ಅನುಮಾನಗಳು ಬರ್ತವೆ. ಯಾಕೆ ಅನುಮಾನಗಳು ಬರ್ತವೆ ಅಂತಂದರೆ, ನಾವು ಬೇರೆ ಬೇರೆ ಸಂಘಟನೆ ಗೆಳೆಯರು ಇದ್ದೀವಿ, ಬೇರೆ ಬೇರೆ ಜವಾಬ್ದಾರಿ ಇರುವಂಥ ಗೆಳೆಯರಿದ್ದೀವಿ. ಇಲ್ಲಿ ನಾವು ಏನಾದರೂ ಕೂಡ ಕಾರ್ಯಕ್ರಮ ಮಾಡಬೇಕಾದ್ರು ಅಂತಂದರೆ ನಾವು ಪೊಲೀಸ್ ಪರ್ಮಿಷನ್ ಇತ್ಯಾದಿಗಳು ಬೇಕಾಗುತ್ತೆ. ಕೆಲವು ಸ್ಥಳಗಳಲ್ಲಿ ಪರ್ಮಿಷನ್ ಕೊಡೋದಿಲ್ಲ. ನೀವು ಬೆಂಗಳೂರಿನಂಥ ನಗರಕ್ಕೆ ಹೋದರೆ, ಬೆಂಗಳೂರಿನಲ್ಲಿ ನಗರಕ್ಕೆ ಹೈಕೋರ್ಟ್ ಕೂಡ ನಿರ್ದೇಶನ ಕೊಟ್ಟಿದೆ. ಏನು ಅಂತಂದರೆ, ಏನೇ ಪ್ರತಿಭಟನೆಗಳಾದರೂ ಕೂಡ ಅದು ಫ್ರೀಡಮ್ ಪಾರ್ಕ್ನಲ್ಲಿ ಆಗಬೇಕು ಅಂತಿದೆ. ಆದರೆ ಇವರು ಆ ಫ್ರೀಡಮ್ ಇಡೀ ನಗರ ತುಂಬ, ಇಡೀ ಬೆಂಗಳೂರಿನ ತುಂಬ ಪದಸಂಚಲನ ಮಾಡಿದಲ್ಲ, ಅದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಅಂದರೆ ನೀವು ಜನರಿಗೋಸ್ಕರ, ಜನಸಾಮಾನ್ಯರ ಸಮಸ್ಯೆಗಳಿಗೋಸ್ಕರ ಹೋರಾಟ ಮಾಡೋದಾದರೆ ನಿಮಗೆ ನಿರ್ದಿಷ್ಟವಾದಂಥ ಜಾಗ ಇದೆ. ಅದು ಈ ಥರ ಸಮಾಜದ ಸೌಹಾರ್ದತೆಯನ್ನು ಕದಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರಿಗೆ ನೀವು ಇಡೀ ಬೆಂಗಳೂರಿನಾದ್ಯಂತ ಸಂಚಾರ ಮಾಡಲಿಕ್ಕೆ ಅಥವಾ ಇಡೀ ರಾಜ್ಯ ತುಂಬ ಸಂಚಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಕ್ಕಂಥ ಈ ಸರ್ಕಾರದ ಧೋರಣೆ ಇದೆಯಲ್ಲ, ಇದು ಅತ್ಯಂತ ಖಂಡನಾರ್ಹವಂಥ ಧೋರಣೆ. ಈಗ ನನಗೆ ಬರೇ ಸರ್ಕಾರದ ಬಗ್ಗೆ ಅಲ್ಲ ನಾನು ಹೇಳ್ತಾ ಇರೋದು. ಈ ಕೋರ್ಟ್ ಏನು ಹೇಳ್ತಲ್ಲ, ನೀವು ಹೋರಾಟ ಮಾಡಿದರೆ ನಿಮಗೆ ನಿರ್ಬಂಧ, ಎಲ್ಲೋ ಒಂದು ಕಡೆ ಮಾಡಿರಿ ಅಂತೇಳಿ. ಈ ಥರ ಮಾಡಿದರೆ, ಈ ಥರ ಸಂಚಾರಕ್ಕೆ ಧಕ್ಕೆ ತಂದರೆ, ನೀವು ಲಾಠಿ ಇವನ್ನೆಲ್ಲ ಹಿಡ್ಕೊಂಡು ಬಹಿರಂಗವಾಗಿ ನೀವು ಅಡ್ಡಾಡೋದಾದರೆ ಇವ್ರಿಗೇನೋ ನಿರ್ಬಂಧಗಳಿಲ್ಲ. ನೀವು ಹೋರಾಟ ಮಾಡ್ತೀರಿ, ಜನರಿಗೋಸ್ಕರ ಹೋರಾಟ ಮಾಡ್ತೀರಿ ಅಂತಂದರೆ ಅದು ಜನರ ಕಾರ್ಯಗಳಿಗೆ ಇದು ಕೆಲವು ಅಡೆತಡೆ ಆಗ್ತದೆ. ಇವರಿಂದ ಅಡೆತಡೆ ಆಗೋದಿಲ್ಲ, ಇವ್ರು ಮಾಡಿದ್ರೆ ಅಡೆತಡೆ ಅಲ್ಲ, ಅದು ಜನರ ಪರವಾಗಿ ಹೋರಾಟ ಮಾಡಿದ್ರೆ ಅಡೆತಡೆ ಅಂತ. ಈ ಕೋರ್ಟ್ಗಳು ಇದನ್ನು ಯಾಕೆ ಗಮನಿಸುವುದಿಲ್ಲ? ಸರ್ಕಾರಗಳು ಮಾತ್ರ ಅಲ್ಲ, ಈ ಕೋರ್ಟ್ಗಳು ಕೂಡ, ಹೈಕೋರ್ಟ್ ಕೂಡ ಇದನ್ನು ಗಮನಿಸಬೇಕು. ಹೈಕೋರ್ಟು ಕರ್ನಾಟಕದಲ್ಲಿ ಈ ಥರ ಸಾರ್ವಜನಿಕ ರಸ್ತೆಗಳನ್ನು ಈ ಧಾರ್ಮಿಕ ಪ್ರಚಾರದ ಕಾರ್ಯ ಮಾಡ್ತಕ್ಕಂಥ ಯಾವುದೇ ಸಂಘಟನೆಗೆ ಅವಕಾಶ ನೀಡಬಾರ್ದು ಅಂತ ಒಂದು ನಿರ್ದೇಶನ ಕೊಡಬೇಕು ಅಂತ ಅದು ನಮ್ಮ ಒತ್ತಾಯ. ಅದು ಬರೀ RSS ಮಾತ್ರ ಅಲ್ಲ, ನಾವು ಬೇರೆ ಯಾವುದೇ ಸಂಘಟನೆ ಆದರೂ ಕೂಡ ಸಾರ್ವಜನಿಕ ಧಾರ್ಮಿಕ ಪ್ರಚಾರ ಮಾಡಲಿಕ್ಕೆ ಅದನ್ನು ಉಪಯೋಗ ಮಾಡ್ಕೊಳ್ಳೋದಾದರೆ ಅಂಥ ಇವುಗಳಿಗೆ ಪ್ರದರ್ಶನಗಳಿಗೆ ಅವಕಾಶ ಇಲ್ಲ ಅಂಥೇಳಿ ಕೋರ್ಟು ಒಂದು ನಿರ್ದೇಶನ ಮಾಡಬೇಕು. ಹಾಗೆ ಈ ಹೋರಾಟ ಸಂಘಟನೆಗಳಿಗೆ ಒಂದು ಈ ಹೋರಾಟ ಮಾಡೋದಕ್ಕೆ ಒಂದು ಸ್ಥಳವನ್ನು ಸೂಚನೆ ಮಾಡಿದಾರೋ ಅದೇ ರೀತಿ ಈ ಸಂಘಟನೆಗಳಿಗೆ ಕೂಡ ಒಂದು ಕಡೆ ಜಾಗ ಕೊಡಲಿ, ಅವರು ಅಲ್ಲಿ ನಿಂತ್ಕೊಂಡು ನೀವು ನಿಮ್ಮ ನಿಮ್ಮ ಕಾರ್ಯಕ್ರಮ ಮಾಡಿರಿ ಅಂತ ಹೇಳಿ. ಅದ್ರ ಬದಲಾಗಿ ಈ ಥರ ಒಂದು ಸಾರ್ವಜನಿಕವಾದಂಥ ಅಡೆತಡೆಗೆ ಕಾಣ್ತಾ ಆಗ್ತಕ್ಕಂಥ ಈ ಥರ ಧೋರಣೆ ಏನಿದೆ ಇದು ಸರಿಯಾದದ್ದಲ್ಲ. ಭಾಳ ಮುಖ್ಯವಾಗಿ ನಾವು ಹೇಳ್ತಾ ಇದ್ದೀವಲ್ಲ, ಸಮಾಜವನ್ನು, ಸಮಾಜದ ಸ್ವಾಸ್ಥ್ಯವನ್ನು, ಸೌಹಾರ್ದತೆಯನ್ನು ಕದಡ್ತಕ್ಕಂಥ ಕೆಲಸ ಮತ್ತು ಈ ಥರ ಲಾಠಿ ಬಡಿಗೆ ಹಿಡ್ಕೊಂಡು ಸಂಚಾರ ಮಾಡೋದಲ್ಲ, ಅದು ಈ ಸಮಾಜದೊಳಗಡೆ ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸ, ಭಯೋತ್ಪಾದಕ ಕೆಲಸ ಅಂತಲೂ ಈಗಾಗಲೇ ಹೇಳಿದ್ದಾರೆ. ಅದು ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸ. ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸವನ್ನು ಯಾವುದಾದ್ರೂ ಸಂಘಟನೆ ಮಾಡ್ತಾ ಇದ್ದಾರೆ, ಅದನ್ನು ನಿರ್ಬಂಧಿಸುವಂಥ ಕೆಲಸ ಮಾಡಬೇಕು. ಮೊದಲನೇದ್ದು, ಈ ರಾಜ್ಯ ಸರ್ಕಾರಕ್ಕೆ ಈ ಸಂಘಟನೆಯನ್ನು ಏನು ನಿಷೇಧಿಸ್ತಕ್ಕಂಥ ಅಧಿಕಾರ ಇಲ್ಲ, ಅದು ಕೇಂದ್ರ ಸರ್ಕಾರ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ಅದು ಅದಕ್ಕೆ ಅವಕಾಶ ಇದೆ. ಈ RSS ನಿಷೇಧಿತ ಸಂಘಟನೆ ಹಿಂದೆ ನಿಷೇಧ ಆಗಿರುವಂಥ ಉದಾಹರಣೆಗಳಿದ್ದಾವೆ. ವಲ್ಲಭಭಾಯ್ ಪಟೇಲ್ ಅವರೇ ಆ ಥರದ್ದು ನಿಷೇಧವನ್ನು ಮಾಡಿದರು ಈ RSSನ ಸಂಘಟನೆಯವರು. ಇವರು ಏನು ಕ್ಷಮಾಪಣೆ ಕೋರ್ಕೊಂಡು ಅದು ಶರಣಾಗತಿ ಪತ್ರಗಳನ್ನು ಬರ್ಕೊಂಡು ಇವರು ಅದೇ ಬರೇ ವಲ್ಲಭಭಾಯ್ ಪಟೇಲ್ರಿಗಲ್ಲ, ಮುಂದೆ ಎಮರ್ಜೆನ್ಸಿ ಒಳಗೆ ಇಂದಿರಾ ಗಾಂಧಿ ಅವರಿಗೂ ಕೂಡ ಅವ್ರ ಸಹ ಸಂಚಾಲಕರಾದಂಥವ್ರು, ಆಗಿನ ಸಹ ಸಂಚಾಲಕರಾದಂಥವ್ರು ಪತ್ರ ಬರೆದ್ರು, ನಾವೇನೂ ಆ ಥರದ್ದು ಮಾಡಲ್ಲ ಅಂತ ತಿಳ್ಕೊಂಡು. ಆ ಕಾರಣಕ್ಕಾಗಿ ಹಲವಾರು ಈ ಥರ ಮಾಡ್ಕೊಂಡು ಆ ನಿಷೇಧದಿಂದ ಪಾರಾಗಿ ಬಂದಿರುವಂಥ ಈ ಸಂಘಟನೆ ಇವತ್ತು ಮಾಡ್ತಾ ಇರುವುದು ಏನು ಅಂತಂದರೆ ಸಮಾಜದ ಸ್ವಾಸ್ಥ್ಯವನ್ನು ಕದಡ್ತಕ್ಕಂಥ ಕೆಲಸ, ಸಮಾಜದ ಸ್ವಾಸ್ಥ್ಯವನ್ನು ಕೆದರ್ತಕ್ಕಂಥ ಕೆಲಸ, ಸೌಹಾರ್ದತೆಯನ್ನು ಕದಡ್ತಕ್ಕಂಥ ಕೆಲಸ. ಅವರು ಧಾರ್ಮಿಕವಾದಂಥ ಕೆಲಸ ಅಂದರೆ ಧಾರ್ಮಿಕವಾಗಿ ಏನನ್ನು ಕೂಡ ಮಾಡೋದಿಲ್ಲ. ಮುಖ್ಯವಾಗಿ ಏನಪ್ಪ ಅಂದರೆ ಈ ಇಡೀ ರಾಜ್ಯದೊಳಗಡೆ ಇರುವಂಥ ಜನರ ಸೌಹಾರ್ದತೆ ಏನಿದೆಯಲ್ಲ, ಅಥವಾ ಈ ಥರ ಪರಸ್ಪರ ಗೌರವದಿಂದ ಬದುಕ್ತಕ್ಕಂಥ ಸಹಬಾಳ್ವೆ ಬದುಕೇನಿದೆಯಲ್ಲ, ಅದ್ರ ಕದಡ್ತಕ್ಕಂಥ ರೀತಿ ಒಳಗಡೆ ಅದು ಕೆಲಸ ಮಾಡ್ತಾ ಇದೆ. ಹೀಗಾಗಿ ಈ RSSನ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನಿದೆಯೋ, ನಾ ಈ ಮಾತುಗಳನ್ನು ಬಳಸ್ತಾ, ತನ್ನ ಈ ರಾಜ್ಯ ಸರ್ಕಾರಕ್ಕೆ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಸಾಧ್ಯತೆ ಇದೆಯೋ ಆ ಸಾಧ್ಯತೆಗಳನ್ನು ಬಳಸಿಕೊಂಡು ಅದರ ಚಟುವಟಿಕೆಗಳನ್ನು ನಿರ್ಬಂಧಿಸುವಂಥ ಕೆಲಸ ಮಾಡಬೇಕು. ನಮಗೆ ಇಲ್ಲಿ ಮಾದರಿಯಾಗಿ ತಮಿಳುನಾಡು ಸರ್ಕಾರ ಇದೆ. ತಮಿಳುನಾಡು ಸರ್ಕಾರದೊಳಗಡೆ RSS ಅಥವಾ ಈ ಥರ ಧಾರ್ಮಿಕ ಸಂಘಟನೆಗಳ ಬಗ್ಗೆ ಏನು ನಿರ್ಬಂಧನೆಗಳಿದೆಯೋ, ಏನು ಅಲ್ಲಿ ಕಾಯ್ದೆ ಇದೆಯೋ ಆ ನಡಾವಳಿಕೆಯನ್ನು ತಮಿಳುನಾಡಿನ ಮಾದರಿ ಇಟ್ಕೊಂಡು ಇಲ್ಲಿ ಕೂಡ ಇಂಥ ಸಂಘಟನೆಗಳನ್ನು ನಿರ್ಬಂಧಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ನಾವೆಲ್ಲರೂ ಒತ್ತಾಯಿಸ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.